ಎಲ್ಲರಿಗೂ ನಮಸ್ಕಾರ. ನಾನ್ ವೆಜ್ ಪ್ರಿಯರಿಗಂತೂ ಈ ಒಂದು ಬಿರಿಯಾನಿ ಬೊಂಬಾಟ್ ಭೋಜನ ಅಂತ ಹೇಳ್ಬೋದು. ಅಷ್ಟೊಂದು ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ಇದನ್ನು ಮಾಡೋದಂತೂ ತುಂಬಾ ಸಿಂಪಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಹೆಚ್ಚಿಗೆ ಸಮಯ ತೊಗೊಳ್ದೇ ಫಟ್ ಅಂತ ಮಾಡ್ಬೋದು ಅಂತಾರಲ್ಲ, ಆ ಥರ ಮಾಡಬಹುದು. ಅನ್ನ ಮಾಡುವಷ್ಟು ಟೈಮ್ ಆಗುತ್ತೆ ಅಷ್ಟೇ, ಅದಕ್ಕಿಂತ ಏನು ಜಾಸ್ತಿ ಸಮಯ ತೊಗೊಳ್ಳಲ್ಲ. ಯಾವಾಗಲೂ chicken curry, chicken sambar, chicken saaru ಈ ಥರ ಮಾಡ್ತಾ ಇರ್ತೀರಲ್ಲ ಗ್ರೇವಿ ಥರ, ಅದ್ರ ಬದಲಾಗಿ ಈ ಥರ ಮಾಡ್ಕೊಳ್ಳಿ. ಎರಡೆರಡನ್ನು ಮಾಡೋ ಬದಲಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಇದರೊಟ್ಟಿಗೆ ಸ್ವಲ್ಪ ಮೊಸರಿಂದ ಮಾಡಿರುವ ರಾಯ್ತ ಆದ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ, ಬೇರೆ ಏನೂ ಬೇಡ ಅಂತ ಅನಿಸುತ್ತೆ. ರಾಯ್ತನೂ ಕೂಡ ಇಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಮಾಡಿದರೆ ಊಟ ಸಾಕಷ್ಟೇ. ಇವಾಗ ಆಗ ಇನ್ನೇನು ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದಾಗ ಅಕ್ಕಿಯನ್ನು ನೆನೆಯೋದಕ್ಕೆ ಇಟ್ಕೊಳ್ಳಿ. ಸ್ವಲ್ಪ ಬಾದಾಮು ಗೋಡಂಬಿನೂ ಕೂಡ ನೆನೆಯೋದಕ್ಕೆ ಇಟ್ಟಿದ್ದೆ. ಇವೆರಡನ್ನೂ ನೆನೆಯೋದಕ್ಕೆ ಇಟ್ಟು ಈ ಕಡೆ ಮಸಾಲವನ್ನು ರೆಡಿ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ, ಕೊತ್ತಂಬರಿ ಮತ್ತು ಹಸಿ ಶುಂಠಿ ಇಷ್ಟೇ. ಇವು ಮೂರಕ್ಕೂ ಚೂರೆ ಉಪ್ಪು ಹಾಕಿ ಮಿಕ್ಸರ್ ಮಾಡ್ಕೊಳ್ಳಿ. ಅರ್ಧ ಕೆ ಜಿಗೆ ಮಾಡ್ತಾಯಿದ್ದೀನಿ, ಅರ್ಧ ಕೆ ಜಿ ಚಿಕನ್ನಿಗೆ ನಾನು ಮಾಡ್ತಾ ಇರೋದಿದು. ಇದನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಗೋಡಂಬಿ ಬಾದಾಮಿ ಏನಿತ್ತಲ್ಲ ನೆಂದಿರುವಂಥ ಅದನ್ನು ಕೂಡ ನೀರು ಹಾಕಿ ಸ್ವಲ್ಪ ಫೈನಾಗಿ ರುಬ್ಕೊಳ್ಳಿ. ಇದನ್ನು ತರಿ ತರಿ ಬೇಡ, ತುಂಬ ಫೈನಾಗಿ ಈ ಥರ ರುಬ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಚಿಕನ್ ಇದು, ಅರ್ಧ ಕೆ ಜಿ ರೈಸ್ ಅಕ್ಕಿ, ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಚಿಕನ್ ಎರಡು ಈಕ್ವಲ್ ಇದೆ. ಈ ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಾಳು ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆ ಇದ್ದರೆ ಹಾಕ್ಕೊಳ್ಳಿ. ಆ ನಂತರ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿರುವಂತಹ ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಒಂದು ದೊಡ್ಡ ಪ್ರಮಾಣದ್ದು. ತುಂಬಾ ತೆಳ್ಳಗೆ ಇರಬೇಕು. ಇನ್ನು ಯಾವ ಥರ ಫ್ರೈ ಮಾಡ್ಬೇಕಂದ್ರೆ ಕೆಂಪಗೆ ಆಗಬೇಕು ಅದು, ಆ ಥರ ಮತ್ತು ಒತ್ತಿ ಕರ್ರಗಾಗೋ ಥರ ಅಲ್ಲ, ಕೆಂಪಗೆ ಆಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ ಈ ಥರ. ಇದಕ್ಕೆ ಇವಾಗ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ ಈ ಥರ. ಇದು ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗ್ಬೇಕು ಪ್ರತಿಯೊಂದು ಕೂಡ. ಇವಾಗ ಟೊಮೆಟೊವನ್ನು ಕೂಡ ಸೇರಿಸ್ಕೊಳ್ಳೋಣ. ಎರಡು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಟೊಮೆಟೊವನ್ನು. ಇದು ಸ್ವಲ್ಪ ಮೆತ್ತಗಾಗಬೇಕು, ಆ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ ಅಚ್ಚ ಖಾರದ ಪುಡಿ. ಅರಿಶಿಣ ಪುಡಿ ಸೇರಿಸ್ತಾ ಇದ್ದರೆ ಅರ್ಧ ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಉಪ್ಪು. ಉಪ್ಪು ಅದು ಕರೆಕ್ಟಾಗಿ ಬಂದಿತ್ತು ನನಗೆ, ಒಂದು ಟೀ ಸ್ಪೂನಷ್ಟು ಹಾಕಿದ್ದೆ ಉಪ್ಪನ್ನು. ಇವು ಎಲ್ಲವನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ನೀರೇನು ಹಾಕೋದಕ್ಕೆ ಹೋಗ್ಬಿಡಿ, ಹಾಗೇ ಚೆನ್ನಾಗಿ ಫ್ರೈ ಮಾಡಿ, ಅಂದರೆ ಹಸಿ ವಾಸನೆ ಹೋಗುತ್ತೆ ಅದು. ಈ ಥರ ಚೆನ್ನಾಗಿ ಫ್ರೈ ಆಗಬೇಕದು. ಸ್ವಲ್ಪ ಮುಚ್ಚಿಟ್ಬಿಡೋಣ, ಅಂದ್ರೇ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇವಾಗ ತೆಗೆದು ನೋಡ್ತಾ ಇದ್ದೀನಿ, ಈ ಥರ ಆಯಿಲ್ ರಿಲೀಸ್ ಆಗಿದೆ. ಇದಕ್ಕೆ ಸ್ವಲ್ಪ ಕರ್ಡನ್ನು ಹಾಕೊಳ್ಳೋಣ. ಮೊಸರು ಹಾಕಲೇಬೇಕು ಬಿರಿಯಾನಿ ಮಾಡಿದರೆ, ಅದರ ಟೇಸ್ಟೇ ಬೇರೆ ಆಗುತ್ತೆ. ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ.
ಇವಾಗ ಅದು ಹಾಲೇನಿತ್ತಲ್ಲ ಬಾದಾಮ್ ಹಾಲು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮ್ದು ಮಿಕ್ಸರ್ ಮಾಡಿದಂಥ ಹಾಲನ್ನು ಕೂಡ ಇವಾಗಲೇ ಸೇರಿಸ್ಕೊಳ್ಳಿ. ಈ ಥರ ಒಂದು ಸಲ ಮಾಡಿ ತುಂಬ ಟೇಸ್ಟಾಗಿ ಸೊ ಬಾಯಿಗೆ ಜಾರ್ಕೊಂಡು ಹೋಗ್ತಾ ಇತ್ತು ಬಿರಿಯಾನಿ, ಅಷ್ಟೊಂದು ಸ್ಮೂತಾಗಿ ರುಚಿಕಟ್ಟಾಗಿ ಬರುತ್ತೆ, ಆ ಥರ ಬರುತ್ತೆ ಇದು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕಿದು, ಈ ಥರ ಆಯಿಲ್ ರಿಲೀಸ್ ಆಗಬೇಕು. ಇವಾಗ ತೊಳೆದಿಟ್ಟಂಥ ಅರ್ಧ ಕೆ ಜಿ ಚಿಕನನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೀರನ್ನು ಹಾಕಿಲ್ಲ, ನಿಮ್ಮ ಗಮನದಲ್ಲಿರಬಹುದು. ನೀರನ್ನು ಹಾಕಲೇಬೇಡಿ. ನಾನೇನು ಹೇಳ್ತಾ ಇದ್ದೀನಲ್ಲ ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ. ಚಿಕನನ್ನು ಹಾಕಿ ಚೆನ್ನಾಗಿ ಈ ಥರ ಒಂದು ಸಲ ಕೈ ಆಡಿಸಿ ಮುಚ್ಚಿಡಿ. ಒಂದೆರಡು ನಿಮಿಷ ಆದರೆ ಸಾಕು. ಈ ಥರ ಸ್ವಲ್ಪ ಮಧ್ಯ ನೋಡ್ತಾ ಇರಿ. ಬೆಂದಿದೆ, ಅರ್ಧದಷ್ಟು ಚಿಕನ್ ಬೆಂದಿದೆ. ಜಾಸ್ತಿ ಹೊತ್ತು ಫ್ರೈ ಮಾಡ್ತಾ ಕೂಡಕ್ಕೆ ಹೋಗಬೇಡಿ, ಅನ್ನದೊಟ್ಟಿಗೂ ಕೂಡ ಅದು ಬೇಯುತ್ತಲ್ಲ, ಹಾಗಾಗಿ ಅರ್ಧದಷ್ಟು ಬೇ ಬೆಂದರೆ ಸಾಕಿದು. ಇವಾಗ ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ನೋ ಅದೇ ಗ್ಲಾಸಿಂದ ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು. ನಾನು ಒಂದು ಗ್ಲಾಸ್ಗಿಂತ ಸ್ವಲ್ಪ ಮೇಲೆ ಹಾಕಿದ್ದೆ, ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಅಕ್ಕಿ ಲೆಕ್ಕ ತೊಗೊಂಡಿದ್ದೆ ನಾನು. ಇವಾಗ ಚೆನ್ನಾಗಿ ನೀರು ಹೋದಾಡಬೇಕು, ಈ ಥರ ಬಾಯ್ಲ್ ಆಗಬೇಕು ಚೆನ್ನಾಗಿ. ಇವಾಗಲೇ ಚಿಕನ್ ಮಸಾಲ ಅಥವಾ ಗರಂ ಮಸಾಲವನ್ನು ಸೇರಿಸ್ಕೊಳ್ಳಿ. ನಮ್ಮದೇ ಬ್ರ್ಯಾಂಡ್ ಇದು, ನಾನು ಒಂದು ಸಲ ಮಾಡೋದನ್ನು ಹೇಳ್ತೀನಿ. ಅದೇ ಚಿಕನ್ ಮಸಾಲವನ್ನು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕುವ ಅವಶ್ಯಕತೆ ಇಲ್ಲ. ಮೊದಲೇ ಹಾಕಿದ್ವಲ್ಲ ಎಣ್ಣೆಯಲ್ಲಿ ಚಕ್ಕೆ ಲವಂಗ ಏಲಕ್ಕಿ, ಹಾಗಾಗಿ ಸ್ವಲ್ಪವನ್ನು ಹಾಕ್ಕೊಳ್ಳಿ. ಇವಾಗ ಅಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ತಿರುತ್ತಾ ಹೋಗಬಾರ್ದು, ಅಕ್ಕಿಗಳು ಮತ್ತೆ ನುಚ್ಚು ನುಚ್ಚು ಥರ ಆಗ್ತವೆ. ಹಾಕಿದ ನಂತರ ಸ್ವಲ್ಪ ಈ ಥರ ಮತ್ತಲ್ಲೇ ಸೆಂಟರೇ ಕುಂತಿರುತ್ತೆ ಅಕ್ಕಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಉರಿಯನ್ನು ನಿಧಾನವಾಗಿ ಇಡಿ, ಸ್ಲೋ ಆಗಿ, ಫಾಸ್ಟಾಗಿ ಇಡೋದಕ್ಕೆ ಹೋಗಬೇಡಿ, ಮೀಡಿಯಮ್ಮಲ್ಲಿ ಇಡಿ. ಈ ಥರ ಕುದ್ದಿರುತ್ತೆ ಅದು. ಒಂದು ಸಲ ತೆಗೆದು ನೋಡಿ. ಸ್ಪೂನಿನ ಸಹಾಯದಿಂದ ಸ್ವಲ್ಪ ಈ ಕಡೆ ಈ ಕಡೆ ಈ ಥರ, ಮತ್ತು ಈ ಥರ ಈ ಥರ ತಿರುவோದಕ್ಕೆ ಹೋಗಬೇಡಿ. ಇಷ್ಟೇ, ಜಸ್ಟ್ ತಳ ಬಿಡಿಸ್ತೀವಿ ಅಂತಾರಲ್ಲ, ಆ ಒಂದು ವಿಧಾನ ಇದ್ದರೆ ಸಾಕು. ಸ್ಲೋ ಆಗಿ ಇಟ್ಟಿದ್ದೀನಿ. ರೆಡಿ ಆಯಿತು ನೋಡಿ ಬಿರಿಯಾನಿ. ಸೂಪರ್ ಆದಂತಹ ಅತಿ ಅತಿ ರುಚಿಕಟ್ಟಾದಂತಹ ಬಿರಿಯಾನಿ ನಿಮ್ಮದಾಗಿತ್ತು. ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ ಆಗಿತ್ತು. ಈ ಸಂಡೇ ಸ್ಪೆಷಲ್ thanks ಹೇಳ್ತಾಯಿದ್ರು, ಅಷ್ಟೊಂದು ಸೂಪರಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಮಾಡಿ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ.